ವ್ಯಕ್ತಪಡಿಸುತ್ತಿದ್ದೇವೆ. ತಮಗೆಲ್ಲರಿಗೂ ಶರಣು ಶರಣಾರ್ಥಿಯನ್ನು ಹೇಳಿ ಪ್ರಾರಂಭಿಸುತ್ತೇವೆ.
ಮಹಾರಾಣಿ ಕನ್ನಡ ಜಗತ್ತಿನ ವ್ಯಾಕರಣಗಳ ರಾಣಿ,
ಮಹಾರಾಣಿ ಕನ್ನಡ ಜಗತ್ತಿನ ವ್ಯಾಕರಣಗಳ ರಾಣಿ,
ಎಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ರಾಣಿ,
ಎಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ರಾಣಿ,
ಸಿರಿ ಕನ್ನಡದ ಕಳಸಪ್ರಾಯದ ರಾಣಿ, ಸಿರಿ ಕನ್ನಡದ ಕಳಸಪ್ರಾಯದ ರಾಣಿ. ಅವರೇ ನಮ್ಮ ಲೇಖನ ಚಿಹ್ನೆಗಳ ಪಟ್ಟದರಸಿ, ಅವರೇ ನಮ್ಮ ಲೇಖನ ಚಿಹ್ನೆಗಳ ಪಟ್ಟದರಸಿ. ಅಮ್ಮನವರಿಗೆ ಜಯವಾಗಲಿ, ಅಮ್ಮನವರಿಗೆ ಜಯವಾಗಲಿ.
ಕುಳಿತುಕೊಳ್ಳಿ ಮಹಾಮಂತ್ರಿಗಳು, ಕುಳಿತುಕೊಳ್ಳಿ. ಮಹಾಮಂತ್ರಿಗಳೇ,
ಮಹಾರಾಣಿಯವರಿಗೆ ಜಯವಾಗಲಿ.
ರಾಜ್ಯದಲ್ಲಿ ಎಲ್ಲರೂ ಸುಭಿಕ್ಷವೇ?
ಮಹಾರಾಣಿಯವರೇ, ತಮ್ಮ ಸಮರ್ಥ ಆಡಳಿತದಿಂದ ರಾಜ್ಯದಲ್ಲಿರುವ ಎಲ್ಲ ಪ್ರಜೆಗಳು ಸುಭಿಕ್ಷೆಯಿಂದ ಶಾಂತಿ, ಸಹನೆ, ಸಂಪತ್ತು, ನೆಮ್ಮದಿ, ಆಯುಷ್ಯ, ಆರೋಗ್ಯ, ಕೀರ್ತಿ, ಯಶಸ್ಸನ್ನು ಪಡೆದು ಉತ್ತಮ ರೀತಿಯಲ್ಲಿ ಬದುಕಿ ಬಾಳುತ್ತಿದ್ದಾರೆ. ಆದರೆ ಮಹಾರಾಣಿಯವರೇ, ರಾಜ್ಯದಲ್ಲಿ ಒಂದು ಸಮಸ್ಯೆ ತಲೆದೋರುತ್ತಿದೆ.
ಏನದು?
ಮಹಾರಾಣಿಯವರೇ, ಇತ್ತೀಚೆಗೆ ರಾಜ್ಯದಲ್ಲಿ ಲೇಖನ ಚಿಹ್ನೆಗಳ ಕುರಿತು ಪ್ರಜೆಗಳಲ್ಲಿ ತುಂಬಾ ಗೊಂದಲ ಉಂಟಾಗುತ್ತಿದೆ. ಪರಿಸ್ಥಿತಿ ಎಷ್ಟು ವಿಕೋಪಕ್ಕೆ ಹೋಗಿದೆ ಎಂದರೆ ಜನರು ಲೇಖನ ಚಿಹ್ನೆಗಳ ಬಳಕೆಯ ತಿಳಿಯದೆ ತಮ್ಮ ತಮ್ಮಲ್ಲೇ ಕಚ್ಚಾಡುತ್ತಿದ್ದಾರೆ, ಬಡಿದಾಡುತ್ತಿದ್ದಾರೆ. ಈ ಒಂದು ಸಮಸ್ಯೆ ಜ್ವಲಂತವಾಗಿ ಕಾಣಿಸುತ್ತಿದೆ ಮಹಾರಾಣಿಯವರೇ.
ಯಾರದು ಸಮಸ್ಯೆಯನ್ನು ತಂದವರು? ಕೂಡಲೇ ಕರೆತನ್ನಿ.
ಅಪ್ಪಣೆ ಮಹಾರಾಣಿ. ಯಾರಲ್ಲಿ ಸಮಸ್ಯೆಯನ್ನು ಕರೆದುಕೊಂಡು ಬನ್ನಿ.
ಮಹಾರಾಣಿಯವರಿಗೆ ಜಯವಾಗಲಿ. ಮಹಾರಾಣಿ, ನಾನು
ಏನದು ತಮ್ಮ ಸಮಸ್ಯೆ?
ನಾನು ಕನ್ನಡ ಸಾಹಿತ್ಯ, ನನ್ನಲ್ಲಿ ಬಹಳಷ್ಟು ಪ್ರಕಾರಗಳನ್ನು ನಾನು ಬೆಳೆಸ್ತಾ ಇದ್ದೀನಿ. ಅವುಗಳನ್ನ ಅನಂತ ಕಾಲದಿಂದ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದೀನಿ. ಆದರೆ ಇತ್ತೀಚಿನ ಆಧುನಿಕತೆಯ ಹೊಡೆತಕ್ಕೆ ಸಿಕ್ಕಂತಹ ಈ ಒಂದು ತಂತ್ರಜ್ಞಾನದ ಯುಗದೊಳಗ ಓದುವಿಕೆ ಮತ್ತು ಬರೆಯುವಿಕೆ ಬಹಳಷ್ಟು ನಿರ್ಲಕ್ಷ್ಯಕ್ಕೆ ಒಳಗಾಗ್ತದೆ. ಎಲ್ಲರೂ ತಮ್ಮ ಒಂದು ಸಮಯದ ಅಭಾವದಿಂದಾಗಿ ಅಥವಾ ಒಂದು ಬೇಗನೆ ಮುಗಿಸ್ಬೇಕು ಅನ್ನುವಂಥ ಒಂದು ಮನೋಭಾವದಿಂದ ಓದುವಿಕೆಯನ್ನ ಬರೆಯುವಿಕೆಯನ್ನ ಬಹಳಷ್ಟು ನಿರ್ಲಕ್ಷ್ಯಗೊಳಿಸ್ತಿದ್ದಾರೆ. ಹಾಗಾಗಿ ನನ್ನ ಗದ್ಯ ಸಾಹಿತ್ಯ ಇರ್ಬೋದು, ನನ್ನ ಪ್ರಬಂಧ ಇರ್ಬೋದು, ನನ್ನ ನಾಟಕ ಸಾಹಿತ್ಯ ಇರ್ಬೋದು, ನನ್ನ ಕಾದಂಬರಿ ಸಾಹಿತ್ಯ ಇರ್ಬೋದು, ಓದುವಾಗ ಬಹಳಷ್ಟು ತಪ್ಪುಗಳಾಗ್ತಾ ಇದಾವೆ. ಅವುಗಳು ಅರ್ಥವನ್ನ ನೀಡುವ ಬದಲು ಅಪಾರ್ಥವನ್ನ ನೀಡುವಂತಹ ಒಂದು ಸಮಸ್ಯೆ ನನಗೆ ಎದುರಾಗ್ತಾ ಇದೆ. ಆದ್ರಿಂದ ದಯವಿಟ್ಟು ಮಹಾರಾಣಿಯವರೇ, ನನಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ
ಮಹಾಮಂತ್ರಿಗಳೇ, ಈ ಸಮಸ್ಯೆಯನ್ನು ನಾವು ಗಂಭೀರವಾಗಿ ಪರಿಗಣಿಸಿದ್ದೇವೆ.
ಹೌದು
ತಾವುಗಳು ಈ ಕೂಡಲೇ ಆ ಖಾತೆಗೆ ಸಂಬಂಧಿಸಿದ ಸಚಿವರನ್ನು ಕರೆಯಿಸಿ ಅವರ ಸಮಸ್ಯೆಗೆ ಪರಿಹಾರ ನೀಡಲು ತಮಗೆ ಆದೇಶ ನೀಡಿದ್ದೇವೆ.
ಅಪ್ಪಣೆ ಮಹಾರಾಣಿಯವರೇ. ಕಾರಬಾರಿಗಳೇ,
ನಮಸ್ಕಾರ ಮಹಾರಾಣಿಯವರಿಗೆ.
ಲೇಖನ ಚಿಹ್ನೆಗಳ ಕುರಿತು ಪ್ರಜೆಗಳಿಗೆ ಮಾಹಿತಿಯನ್ನು ನೀಡಿ.
ಲೇಖನ ಚಿಹ್ನೆಗಳ ಮಾಹಿತಿ ಹೀಗಿದೆ. ಬರವಣಿಗೆಯಲ್ಲಿ ಲೇಖನ ಚಿಹ್ನೆಗಳ ಪಾತ್ರ ಅತ್ಯಂತ ಮುಖ್ಯವಾದದ್ದು. ನಾವು ಬರೆದ ವಿಚಾರಗಳು ಓದುಗರಿಗೆ ಸ್ಪಷ್ಟವಾಗಿ ಅರ್ಥವಾಗಲೆಂದು ಅಲ್ಲಲ್ಲಿ ಉಪಯೋಗಿಸುವ ಚಿಹ್ನೆಗಳಿಗೆ ಲೇಖನ ಚಿಹ್ನೆಗಳು ಎನ್ನುತ್ತೇವೆ. ಲೇಖನ ಚಿಹ್ನೆಗಳಿಲ್ಲದೆ ಬರವಣಿಗೆ ಸ್ಪಷ್ಟಾರ್ಥವನ್ನು ಕೊಡದೆ ತೊಡಕುಗಳಿಗೆ ಕಾರಣವಾಗುವುದುಂಟು. ಹಾಗಾಗಿ ಲೇಖನ ಚಿಹ್ನೆಗಳು ಅತ್ಯಂತ ಅಗತ್ಯವಾಗಿದೆ ಮಹಾರಾಣಿಯವರೇ.
ಉತ್ತಮ, ಅತ್ಯುತ್ತಮವಾಗಿ ತಾವು ವಿಚಾರವನ್ನು ಪ್ರಸ್ತುತಪಡಿಸಿದ್ದೀರಿ.
ಇನ್ನು ಮುಂದೆ ಎಲ್ಲ ಲೇಖನ ಚಿಹ್ನೆಗಳು ಗಮನವಿಟ್ಟು ಕೇಳಿ. ನಿಮ್ಮಿಂದ ನಮ್ಮ ರಾಜ್ಯದಲ್ಲಿ ಈ ಒಂದು ಸಮಸ್ಯೆ ತಲೆದೋರಿದೆ. ಆದ್ದರಿಂದ ದಯವಿಟ್ಟು ತಾವೆಲ್ಲ ತಮ್ಮ ಒಂದು ಮಹತ್ವವನ್ನು, ಲೇಖನ ಚಿಹ್ನೆಯ ಬಳಕೆ ಯಾವ ರೀತಿ ಪ್ರಜೆಗಳಲ್ಲಿ ಮಾಡಬೇಕೆಂದು, ಮೂಡಬೇಕೆಂದು ನಮ್ಮೆಲ್ಲ ಪ್ರಜೆಗಳಿಗೆ ತಿಳಿಸಿಕೊಡಬೇಕೆಂದು ಕೋರಿಕೊಳ್ಳುತ್ತೇನೆ. ಸಾಲಾಗಿ ಒಬ್ಬೊಬ್ಬರಾಗಿ ಲೇಖನ ಚಿಹ್ನೆಗಳು ಬಂದು ತಮ್ಮ ಮಹತ್ವವನ್ನ ಸಭೆಗೆ ಪ್ರಸ್ತುತಪಡಿಸಬೇಕು. ಅಮಾತ್ಯರೇ, ಈ ಒಂದು ಲೇಖನ ಚಿಹ್ನೆಗಳನ್ನ ಪರಿಚಯಿಸುವಲ್ಲಿ ತಮ್ಮ ವ್ಯಾಕರಣ ದಾಳದ ಮೂಲಕ ನಮ್ಮ ಪ್ರಜೆಗಳಿಗೆ ಲೇಖನ ಚಿಹ್ನೆಗಳನ್ನ ವಿಶದೀಕರಿಸಿ ಎಂದು ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ.
ಮಹಾರಾಣಿಯವರಿಗೆ ಜಯವಾಗಲಿ.
ಶುಭವಾಗಲಿ ಅಮಾತ್ಯರೇ.
ಈ ದಾಳು ಕುರುಕ್ಷೇತ್ರ ಯುದ್ಧಕ್ಕೆ ಕಾರಣವಾಯಿತು. ಈ ದಾಳುಗಳಿಂದ ಪಾಂಡವರಿಗೆ 12 ವರ್ಷ ವನವಾಸ ದಕ್ಕಿ ಹೋಯಿತು. ದಾಳು ಶಕುನಿ ಕೈಯಲ್ಲಿ ಹೇಳಿದಂತೆ ಕೇಳಿ ಕುರುಕ್ಷೇತ್ರ ಮಹಾಯುದ್ಧ ಪ್ರಾರಂಭವಾಗಲಿಕ್ಕೆ ಆ ದಾಳುಗಳೇ ಕಾರಣವಾಯಿತು. ಆದ್ದರಿಂದ ಇಲ್ಲಿ ದಾಳುಗಳ ಮೂಲಕ ದಕ್ಷ ಕನ್ನಡ ಚಿಹ್ನೆಗಳ ರಸವತ್ತಾದ ಕಾರ್ಯವೈಖರಿ ಏನು ಅನ್ನುವುದನ್ನು ಎಲ್ಲ ಪ್ರಜೆಗಳಿಗೆ ಹಾಗೂ ಸಭಿಕರಿಗೆ ನಾನು ಸಾದರಪಡಿಸುತ್ತೇನೆ. ಪೂರ್ಣ ವಿರಾಮ. ನಿಮ್ಮ ಅಭಿಪ್ರಾಯವೇನು?
ಮಹಾರಾಣಿಯವರಿಗೆ ಪ್ರಣಾಮಗಳು. ನಾನು ಪೂರ್ಣವಿರಾಮ ಚಿಹ್ನೆ. ನನ್ನನ್ನು ಈ ಚಿಹ್ನೆಯಿಂದ ಎಲ್ಲರೂ ಗುರುತಿಸುತ್ತಾರೆ. ಇದನ್ನು ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಈ ಪೂರ್ಣವಿರಾಮ ನನ್ನನ್ನು ಬಳಸಲಾಗುತ್ತದೆ. ಉದಾಹರಣೆಯಾಗಿ ಎಂದರೆ, ವಿದ್ಯಾರ್ಥಿಗಳು ಪದ್ಯವನ್ನು ಹಾಡುತ್ತಾರೆ, ಸೀತೆಯು ಕಾವ್ಯವನ್ನು ಬರೆಯುತ್ತಾಳೆ, ರಮೇಶನು ಹಾಡನ್ನು ಹಾಡುತ್ತಾನೆ. ಹೀಗೆ ಕೊನೆಯಲ್ಲಿ ನನ್ನನ್ನು ಬಳಸಲಾಗುತ್ತದೆ ಮಹಾರಾಣಿ.
ಲೇಖನ ಚಿಹ್ನೆಗಳಿಲ್ಲದ ಓದು ಅಪೂರ್ಣ. ಹಾಗಾಗಿ ಅದು ಸ್ಪಷ್ಟವಾದ ಅರ್ಥವನ್ನು ಕೊಡಲಾರದು. ಹಾಗಾಗಿ ತಮ್ಮ ಓದು ಅತ್ಯುತ್ತಮವಾಗಿದೆ.
ಮಹಾರಾಣಿಯವರಿಗೆ ನಾನು ಮುಂದುವರಿಸುತ್ತೇನೆ ಇವಾಗ.
ಮುಂದುವರಿಸಿ ಅಮಾತ್ಯರೇ.
ಅಲ್ಪವಿರಾಮ, ನಿಮ್ಮ ಅಭಿಪ್ರಾಯವೇನು?
ಮಹಾರಾಣಿಯವರಿಗೆ ಹಾಗೂ ಸಭಿಕರಿಗೆ ನನ್ನ ನಮನಗಳು. ನಾನು ಅಲ್ಪವಿರಾಮ. ಈ ಅಲ್ಪವಿರಾಮವನ್ನು ಸಂಬೋಧನೆಯ ಮುಂದೆ ಹಾಗೂ ಕರ್ತೃ, ಕರ್ಮ, ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯ ವಿಶೇಷಣ ಬಿಟ್ಟು ಉಳಿದವುಗಳ ಮುಂದೆ ಅಲ್ಪವಿರಾಮವನ್ನು ಬಳಸುತ್ತೇವೆ. ಉದಾಹರಣೆ, ಬಟ್ಟೆ ಗಿರಣಿ, ರಟ್ಟು, ಪೆನ್ಸಿಲ್, ಬೆಂಕಿ ಕಡ್ಡಿ ತಯಾರಿಕಾ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಹೀಗೆ ಈ ಅಲ್ಪವಿರಾಮವನ್ನು ಬಳಸಬೇಕೆಂದು ಮಹಾರಾಣಿಯಲ್ಲಿ ಕೇಳಿಕೊಳ್ಳುತ್ತೇನೆ.
ಬಲು ಸೊಗಸು, ಬಲು ಸೊಗಸು, ಕುಳಿತುಕೊಳ್ಳಿ.
ಇದಕ್ಕೆ ಭಾವಸೂಚಕ, ನಿಮ್ಮ ಅಭಿಪ್ರಾಯವೇನು?
ನಮಸ್ಕಾರ ಮಹಾರಾಣಿ, ನಾನು ಭಾವಸೂಚಕ ಚಿಹ್ನೆ. ನನ್ನ ಸಮಸ್ಯೆ ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಮುಂತಾದ ಭಾವನೆಗಳನ್ನು ಸೂಚಿಸುವ ಪದಗಳ ಮುಂದೆ ಈ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆ, ಅಯ್ಯೋ ಹೀಗಾಗಬಾರದಿತ್ತು.
ಅಯ್ಯೋ ಹೀಗಾಗಬಾರದಾಗಿತ್ತು, ಅಯ್ಯೋ ಹೀಗಾಗಬಾರದಾಗಿತ್ತು, ಅಯ್ಯೋ ಹೀಗಾಗಬಾರದಾಗಿತ್ತು.
ಭಾವಪೂರ್ಣವಾಗಿ ಓದಿದ್ದೀರಿ, ಧನ್ಯವಾದಗಳು. ಕುಳಿತುಕೊಳ್ಳಿ.
ಇದಕ್ಕೆ ಪ್ರಶ್ನಾರ್ಥಕ ಚಿಹ್ನೆ, ನಿಮ್ಮ ಅಭಿಪ್ರಾಯವೇನು?
ಮಹಾರಾಣಿಯವರಿಗೆ ಜಯವಾಗಲಿ. ನನ್ನ ಹೆಸರು ಪ್ರಶ್ನಾರ್ಥಕ ಚಿಹ್ನೆ. ನನ್ನ ಚಿಹ್ನೆ ಈ ರೀತಿಯಾಗಿದೆ.
ಪ್ರಶ್ನೆ ರೂಪದ ಪದ ಮತ್ತು ವಾಕ್ಯಗಳ ಮುಂದೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆಯಲ್ಲಿ ದಾಶರಥಿ ಯಾರು, ನೀನು ಎಲ್ಲಿರುವೆ ಮುಂತಾದ ರೀತಿಗಳಲ್ಲಿ ನಾವು ಇದನ್ನು ಬಳಸುತ್ತೇವೆ.
ಮನೋಹರ, ಮನೋಹರ, ಧನ್ಯವಾದ.
ಉದ್ಧರಣೆ ಚಿಹ್ನೆ, ಇದಕ್ಕೆ ನಿಮ್ಮ ಸಹಮತವೇನು?
ಮಹಾರಾಣಿಯವರ ಪ್ರಣಾಮಗಳು. ನನ್ನದು ಉದಾಹರಣೆ ಚಿಹ್ನೆ ಮಹಾರಾಣಿಯವರೇ. ಒಬ್ಬರ ಹೇಳಿದ ವಾಕ್ಯವನ್ನು ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನ ಬಳಸಲಾಗುವುದು ಮಹಾರಾಣಿಯವರೇ. ಉದಾಹರಣೆ ನೋಡಿದರೆ, ಶಿಕ್ಷಣವು ಕೇವಲ ಜನರ ಸ್ವತ್ತಾಗದೆ ಪ್ರಗತಿಪರ ರಾಜ್ಯದ ಎಲ್ಲರ ಜನ್ಮಸಿದ್ಧ ಹಕ್ಕಾಗಬೇಕು. ಇಲ್ಲಿ ಬಳಸಲಾಗುತ್ತದೆ ಮಹಾರಾಣಿಯವರೇ ನನ್ನನ್ನ.
ಅತ್ಯುತ್ತಮ, ಅತ್ಯುತ್ತಮ ತಮ್ಮ ಓದು. ಕುಳಿತುಕೊಳ್ಳಿ.
ಮಹಾರಾಣಿಯವರಿಗೆ ಜಯವಾಗಲಿ. ಎಲ್ಲ ಚಿಹ್ನೆಗಳು ತಮ್ಮ ತಮ್ಮ ಅಭಿಪ್ರಾಯ ಸೂಕ್ತವಾಗಿ ಹೇಳುವುದನ್ನು ತಾವೆಲ್ಲರೂ ಗಮನಿಸಿದ್ದೀರಾ. ಈಗ ಆವರಣ ಚಿಹ್ನೆ, ಇದಕ್ಕೆ ನಿಮ್ಮ ಅಭಿಪ್ರಾಯವೇನು?
ನಾನು ಆವರಣ ಚಿಹ್ನೆಯಾಗಿದ್ದೇನೆ. ನನ್ನನ್ನು ಈ ರೀತಿಯಾಗಿ ಬಳಸುತ್ತಾರೆ. ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆ, ನೀರನ್ನು ವಿಭಜಿಸಿದರೆ ಆಮ್ಲಜನಕ ಜಲಜನಕಗಳು ಉತ್ಪತ್ತಿಯಾಗುತ್ತವೆ. ಇಲ್ಲಿ ಆಮ್ಲಜನಕಕ್ಕೆ ಸಮಾನಾರ್ಥಕ ಪದವಾಗಿ ಆಕ್ಸಿಜನ್ ಅನ್ನು ಆವರಣ ಚಿಹ್ನೆಯಲ್ಲಿ ಈ ರೀತಿಯಾಗಿ ಬರೆಯಬೇಕು. ಹಾಗೆಯೇ ಜಲಜನಕಕ್ಕೆ ಸಮಾನಾರ್ಥಕ ಪದವಾಗಿ ಹೈಡ್ರೋಜನ್ ಅನ್ನು ಈ ರೀತಿಯಾಗಿ ಆವರಣ ಚಿಹ್ನೆಯಲ್ಲಿ ಬಳಸಬೇಕೆಂಬುದು ನನ್ನ ಕಾರ್ಯವಾಗಿದೆ ಮಹಾರಾಣಿಯವರೇ.
ಶಹಬ್ಬಾಸ್, ಕುಳಿತುಕೊಳ್ಳಿ.
ಓ, ಒಳ್ಳೆಯದು, ಒಳ್ಳೆಯದು, ಒಳ್ಳೆಯದು.
ಶಹಬ್ಬಾಸ್.
ಇದಕ್ಕೆ ಅರ್ಧವಿರಾಮ ನೀವೇನೆನ್ನುವಿರಿ?
ಮಹಾರಾಣಿಯವರಿಗೆ ಪ್ರಣಾಮಗಳು. ನಾನು ಅರ್ಧ ವಿರಾಮ ಚಿಹ್ನೆ. ನನ್ನನ್ನು ಈ ರೀತಿಯಾಗಿ ಸೂಚಕವನ್ನು ಮಾಡುತ್ತಾರೆ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆಗೆ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಈ ರೀತಿಯಾದಂತಹ ವಾಕ್ಯಕ್ಕೆ ನನ್ನನ್ನು ಈ ರೀತಿಯಾಗಿ ಬಳಸುತ್ತಾರೆ ಮಹಾರಾಣಿಯವರು.
ಬಹಳ ಚೆನ್ನಾಗಿ ಪ್ರಸ್ತುತ ಮಾಡಿದ್ದೀರಿ, ಧನ್ಯವಾದಗಳು.
ಓಹೋ ಓಹೋ, ಇದಕ್ಕೆ ವ್ಯಾಖ್ಯಾನ ಚಿಹ್ನೆ ಏನು ಹೇಳಬಹುದು?
ನಮಸ್ಕಾರಗಳು ಮಹಾರಾಣಿಯವರೇ. ನನ್ನ ಚಿಹ್ನೆ ವಾಕ್ಯವೇಷ್ಟನ ಚಿಹ್ನೆ. ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ, ಪ್ರಮುಖ ಪದಗಳನ್ನು ಸೂಚಿಸುವಾಗ ಈ ಚಿಹ್ನೆಯನ್ನು ನಾವು ಬಳಸಲಾಗುತ್ತದೆ. ಉದಾಹರಣೆಗೆ, ಕನ್ನಡ ಭಾಷೆಯಲ್ಲಿ ಇಂಗ್ಲೀಷ್, ಪರ್ಷಿಯನ್, ಪೋರ್ಚುಗೀಸ್ ಎಂಬ ಭಾಷೆಯ ಪದಗಳನ್ನು ಸೂಚಿಸುವಾಗ ಈ ಚಿಹ್ನೆಯನ್ನು ನಾವು ಬಳಸುತ್ತೇವೆ.
ಬಲು ಬಲು ಸೊಗಸು, ಬಲು ಸೊಗಸು, ಕುಳಿತುಕೊಳ್ಳಿ.
ಪ್ರಣಾಮಗಳು ಮಹಾರಾಣಿಯವರೇ.
ಕೊನೆಯದಾಗಿ ವಿವರಣಾತ್ಮಕ ಚಿಹ್ನೆ ನಿಮ್ಮ ಅಭಿಪ್ರಾಯವೇನು?
ಮಹಾರಾಣಿಯವರಿಗೆ ನಮಸ್ಕಾರಗಳು. ನನ್ನನ್ನು ವಿವರಣಾತ್ಮಕ ಚಿಹ್ನೆ ಎಂದು ಕರೆಯುತ್ತಾರೆ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆಗೆ ಪಂಚ ಮಹಾವಾದ್ಯಗಳು ಅಂದರೆ ತಾಳ, ಹಲಗೆ, ಗಂಟೆ, ಜಾಗಟೆ, ಈ ರೀತಿಯಾಗಿ ನನ್ನನ್ನು ಬಳಕೆ ಮಾಡಲಾಗುತ್ತದೆ. ನಮಸ್ಕಾರ.
ಅತ್ಯುತ್ತಮ, ಅತ್ಯುತ್ತಮ, ಕುಳಿತುಕೊಳ್ಳಿ.
ಒಟ್ಟು ಕನ್ನಡದ ಚಿಹ್ನೆಗಳು ನಿಮ್ಮ ಅಭಿಪ್ರಾಯವನ್ನು ಮಹಾರಾಣಿಯವರಿಗೆ ಸಾದರಪಡಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮಹಾರಾಣಿಯವರಿಗೆ ಜಯವಾಗಲಿ. ಒಟ್ಟು ಕನ್ನಡ ಲೇಖನ ಚಿಹ್ನೆಗಳ ಬಗ್ಗೆ ನಮ್ಮ ಸಲಗದಿಂದ ನಿಮ್ಮ ಮುಂದೆ ವ್ಯಕ್ತಪಡಿಸುತ್ತಾರೆ. ಹಾಗಾಗಿ ಒಟ್ಟು ಕನ್ನಡ ಲೇಖನ ಚಿಹ್ನೆಗಳ ಬಗ್ಗೆ ನಿಮ್ಮ ಅಭಿಮತವನ್ನ ವ್ಯಕ್ತಪಡಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ ಮಹಾರಾಣಿಯವರೇ.
ಮಹಾರಾಣಿಯವರಿಗೆ ಜಯವಾಗಲಿ. ಇಲ್ಲಿಯವರೆಗೆ ಎಲ್ಲ ಚಿಹ್ನ ಸ್ಪರ್ಧಿಗಳು ತಮ್ಮ ತಮ್ಮ ಅಭಿಪ್ರಾಯವನ್ನು ಅತ್ಯಂತ ಸುಂದರವಾಗಿ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಕೊನೆಯದಾಗಿ ಮಹಾಮಂತ್ರಿಗಳು ಏನೆನ್ನುತ್ತಾರೆ ಮತ್ತು ಪ್ರಶ್ನೆ ತಂದವರ ಅಭಿಪ್ರಾಯವೇನು, ದಯವಿಟ್ಟು ಅದನ್ನು ಕ್ರೋಢೀಕರಿಸಿ ಹೇಳಬೇಕೆಂದು ತಮ್ಮಲ್ಲಿ ನಾನು ಭಿನ್ನ ಮಾಡಿಕೊಳ್ಳುತ್ತೇನೆ.
ಪ್ರಶ್ನೆಯನ್ನು ತಮ್ಮ ಅಳಲನ್ನು ಹೊತ್ತು ತಂದ ಗದ್ಯ ಸಾಹಿತ್ಯ ಪ್ರಕಾರ ಇಂದಿನ ಈ ಸಭೆಯ ಕುರಿತು ತಮ್ಮ ವಿಚಾರವನ್ನು ಹಂಚಿಕೊಳ್ಳಲು ಬಯಸುತ್ತೀರಾ?
ಮಹಾರಾಣಿಯವರೇ, ನಿಜವಾಗಿಯೂ ಬಹಳಷ್ಟು ಸಂತಸದ ವಿಷಯ. ಇಂತಹ ರಾಜ್ಯದ ಪ್ರಜೆಗಳಾದ ನಾವುಗಳೇ ಧನ್ಯರು. ಏಕೆಂದರೆ ನಮ್ಮಂತಹ ಮಹಾರಾಣಿಯವರ ಒಂದು ನೇತೃತ್ವದಲ್ಲಿ ಇಂತಹ ಎಲ್ಲಾ ಲೇಖನಿ ಚಿಹ್ನೆಗಳು ಸಮರ್ಥವಾಗಿ ತಮ್ಮ ಕಾರ್ಯವನ್ನ ನಿರ್ವಹಿಸಿದ್ದೇ ಆದರೆ, ನಾವುಗಳು ಕೂಡ ಅವುಗಳನ್ನ ಸರಿಯಾದ ಸ್ಥಳದಲ್ಲಿ ಸರಿಯಾದ ಸಮಯಕ್ಕೆ ಅವುಗಳನ್ನ ಬಳಕೆ ಮಾಡಿದ್ದೇ ಆದರೆ ನಮ್ಮ ಕನ್ನಡ ಸಾಹಿತ್ಯ ಬಹಳಷ್ಟು ಇನ್ನೂ ಸೊಗಸು ಹಾಗೂ ಸುಂದರತೆಯಿಂದ ಕೂಡುತ್ತದೆ ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. ನಾನು ತಂದಂತಹ ಅಳಲಿಗೆ ಬಹಳಷ್ಟು ಸಮಾಧಾನಕರವಾದ ನನಗೆ ನ್ಯಾಯ ದೊರಕಿತು ಅಂತ ಹೇಳಿ ತಮ್ಮಲ್ಲಿ ವಿನ್ನವಿಸಿಕೊಳ್ತೀನಿ. ಧನ್ಯವಾದಗಳು.
ಮಹಾರಾಣಿಯವರೇ, ತಮ್ಮ ಕೊನೆಯ ಆಜ್ಞೆಯನ್ನ, ನಿರ್ಣಯವನ್ನ ಸಭೆಗೆ ಮಂಡಿಸುತ್ತೀರಾ?
ಮಹಾಮಂತ್ರಿಗಳೇ, ಲೇಖನ ಚಿಹ್ನೆಗಳಿಲ್ಲದ ಓದು ಅಪೂರ್ಣವಾದ ಅರ್ಥವನ್ನು ಕೊಡೋದ್ರಿಂದ ಇಂದಿನಿಂದಲೇ ತಾವು ಎಲ್ಲ ಲೇಖನ ಚಿಹ್ನೆಗಳನ್ನು ಓದುವಾಗ, ಬರೆಯುವಾಗ ಕಡ್ಡಾಯವಾಗಿ ಪಾಲಿಸಬೇಕೆಂದು ತಾವು ಈ ಹಿಂದೆಯೇ ಶಾಸನವನ್ನ ಹೊರಡಿಸಿ, ಯಾರೇ ನಮ್ಮ ರಾಜ್ಯಕ್ಕೆ ತೊಂದರೆಗಳನ್ನು ತಂದಾಗ, ದೂರನ್ನು ತಂದಾಗ ಅದನ್ನು ಸಮರ್ಪಕವಾಗಿ ನ್ಯಾಯ ತೀರ್ಮಾನವನ್ನು ತೆಗೆದುಕೊಳ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಲೇಬೇಕು. ಅದಕ್ಕೆ ತಾವೆಲ್ಲರೂ ಅತ್ಯುತ್ತಮವಾದ ಸಹಕಾರವನ್ನು ಇದುವರೆಗೂ ನೀಡಿದ್ದೀರಿ. ತಮ್ಮಂತಹ ಮಂತ್ರಿಮಂಡಲವನ್ನು ಪಡೆದ ನಾನೇ ಧನ್ಯ. ತಮ್ಮೆಲ್ಲರಿಗೂ ಈ ರಾಜ್ಯದ ಈ ಅಧಿಕಾರದಲ್ಲಿ ತಾವೆಲ್ಲರೂ ಸಹಾಯ ಮಾಡ್ತಾ ಇರೋದಕ್ಕೆ ತಮ್ಮೆಲ್ಲರಿಗೂ ಹೃದಯಾಂತರಾಳದ ನಮನಗಳನ್ನು ಸಲ್ಲಿಸುತ್ತಾ, ಲೇಖನ ಚಿಹ್ನೆಗಳನ್ನ ಪ್ರತಿಯೊಬ್ಬರೂ ಓದುವಾಗ ಕಡ್ಡಾಯವಾಗಿ ಪಾಲಿಸಬೇಕು ಎಂಬ ಶಾಸನವನ್ನು ಇಂದೇ ಹೊರಡಿಸಿ.
ಪ್ರಜೆಗಳೇ, ಸಭಿಕರೇ, ಸೂರ್ಯ ಚಂದ್ರ ಇರುವವರೆಗೂ ಕನ್ನಡದಲ್ಲಿ ಲೇಖನ ಚಿಹ್ನೆಗಳು ಸಮರ್ಥವಾಗಿ ಬಳಕೆಯಾಗಲಿ ಎಂದು ಮಹಾರಾಣಿಯವರ ಆಜ್ಞೆಯನ್ನು ಶಾಸನವಾಗಿ ಇಂದಿನಿಂದ ಜಾರಿಗೊಳಿಸುತ್ತಿದ್ದೇವೆ. ಮಹಾರಾಣಿಯವರಿಗೆ ಜಯವಾಗಲಿ.
ಮಹಾರಾಣಿಯವರಿಗೆ
ಮಹಾರಾಣಿಯವರಿಗೆ.
ಲೇಖನ ಚಿಹ್ನೆ ಮಹಾರಾಣಿಯವರಿಗೆ ಜಯ.